Vijayavani ಡಿಜಿಟಲ್ನ ಸಮಸ್ತ ವೀಕ್ಷಕರ ನಮಸ್ಕಾರ. ನಾನು ನಿಮ್ಮ ಭೂಮಿಕಾ. ವೀಕ್ಷಕರೇ, ಕೇವಲ ಒಂದು ತಿಂಗಳು ಬದುಕುವಂತಹ ಈ ಪುಟ್ಟ ಸೊಳ್ಳೆ ಮನುಷ್ಯನ ಜೀವಿತಾವಧಿಯನ್ನೇ ಕಸಿದ್ಕೊಂಡ್ಬಿಡತ್ತೆ. ಎಸ್, ಈ ಒಂದು ಸೊಳ್ಳೆಯ ಸಾಮರ್ಥ್ಯವನ್ನ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಿ. ಯಾಕಪ್ಪ ಅಂತೀರಾ? ಹುಟ್ಟಿದ ಕೇವಲ ಎರಡೇ ದಿನಗಳ ಬಳಿಕ ಈ ಸೊಳ್ಳೆ ಹಾರಾಡೋಕೆ ಪ್ರಾರಂಭಿಸುತ್ತೆ. ಸೊ ಇದು ಮನುಷ್ಯನ ಸಾವಿಗೆ ಕಾರಣವಾಗ್ತಾ ಇದೆ. ಹಾಗೆಯೇ ರಾಜ್ಯದಲ್ಲೂ ಕೂಡ ಇದೀಗ ಏಳು ಮಂದಿ dengue ಗೆ ತುತ್ತಾಗಿದ್ದಾರೆ. ಹಾಗಿದ್ರೆ ಈ ಸೊಳ್ಳೆಯ ಏನು ಹೆಣ್ಣು ಸೊಳ್ಳೆಯಿಂದ ಕಚ್ಚಿಸ್ಕೊಂಡ್ರೆ ನೀವು ಸಾವನ್ನಪ್ತೀರಿ. ಈ ಸೊಳ್ಳೆಯಿಂದ ಹೇಗೆ ಈ ಕಾಯಿಲೆ ಉಲ್ಬಣವಾಗತ್ತೆ, ಹೇಗೆ ಕಚ್ಚಿದೆ, ಎಷ್ಟು ದಿನಗಳ ಬಳಿಕ dengue ಪತ್ತೆಯಾಗತ್ತೆ, ಈ ಸೊಳ್ಳೆಯ ಸಾಮರ್ಥ್ಯ ಅಂದ್ರೆ ಮನುಷ್ಯನ ಜೀವವನ್ನೇ ಕಸಿದ್ಕೊಳ್ಬೇಕು ಅಂತ ಹೇಳಿದ್ರೆ ಹೇಗಿರುತ್ತೆ, ಈ ಸೊಳ್ಳೆಯ ಒಂದು ಏನು ಬಿಹೇವಿಯರ್ಗಳು ಹೇಗೆ ನಿಮ್ಮ ದೇಹದಲ್ಲಿ ಅದು ಬದಲಾವಣೆಯನ್ನ ತರುತ್ತೆ, ಎಲ್ಲವನ್ನ ಇಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ dengue ಈಡೀಸ್ ಈಜಿಪ್ಟಿ ಅನ್ನುವಂತಹ ಹೆಣ್ಣು ಸೊಳ್ಳೆಯಿಂದ ಕಚ್ಚಲ್ಪಟ್ರೆ dengue ಬರುತ್ತೆ ಅಂತಾನೆ ಹೇಳ್ಬೋದು. ಈ ಸೊಳ್ಳೆಗಳ ಜೀವಿತಾವಧಿ ಕೇವಲ ಒಂದು ತಿಂಗಳು ಮಾತ್ರ. ಆದ್ರೆ ಈ ಒಂದು ತಿಂಗಳ ಏನದು ಬದುಕಿರತ್ತೆ, ಆ ಟೈಮ್ನಲ್ಲಿ ಅದರ ಬ್ರೀಡಿಂಗ್ ರೇಟನ್ನು ನೋಡ್ತಾ ಹೋಗೋದಾದ್ರೆ ಸುಮಾರು ಮುನ್ನೂರರಿಂದ ಐನೂರು ಸೊಳ್ಳೆಗಳಿಗೆ ಇದು ಏನು ಜನ್ಮವನ್ನ ನೀಡುತ್ತೆ. ಹಾಗೇನೆ ಈ ಸೊಳ್ಳೆಗಳು ಕಚ್ಚಿದ್ರೆ ತೀವ್ರ ಜ್ವರದ ಜೊತೆಗೆ ಅನೇಕ ಸಮಸ್ಯೆಗಳು ಬರುವುದು ನಿಮಗೆ ಗೊತ್ತೇ ಇರುತ್ತೆ. ತೀವ್ರ ತಲೆನೋವು, ಹಾಗೇನೆ ಮೈಕೈ ನೋವು ಎಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗೆ ಮೊಟ್ಟ ಮೊದಲು ಈ ಈಡೀಸ್ ಈಜಿಪ್ಟಿ ಅನ್ನುವಂತಹ ಸೊಳ್ಳೆ ಎಲ್ಲಿ ಕಂಡು ಹಿಡಿದ್ರು ಅಂತ ಹೇಳಿದ್ರೆ ಅದು ಆಫ್ರಿಕಾದಲ್ಲಿ. ಅದಕ್ಕಿಂತ ಹಿಂದೆ ಕೂಡ ವೆಸ್ಟ್ ಇಂಡೀಸ್ನಲ್ಲಿ ಸಾವಿರದ ಆರುನೂರ ಐವತ್ತ್ ಮೂರರಲ್ಲಿ ಕಂಡು ಬಂದಿತ್ತು ಅನ್ನುವಂತಹ ಒಂದು ವರದಿ. ಆದರೆ ಇಲ್ಲಿ ಏನು ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಆಫ್ರಿಕಾದಲ್ಲಿ ಈ ಸೊಳ್ಳೆಯಿಂದ ಆಗುವಂತಹ dengue fever ಅನ್ನ ಕಂಡು ಹಿಡಿದ್ರು ಅನ್ನುವಂಥದ್ದು ಮತ್ತೊಂದು ಸ್ಟಡೀಸು. ಸೊ ಸೊಳ್ಳೆಗಳು, ನಿಮ್ಗೊಂದು ಡೌಟ್ ಇರ್ಬೋದು, ಈ ಸೊಳ್ಳೆ ಹೆಣ್ಣು ಸೊಳ್ಳೆ ಏಡೀಸ್ ಏಜಿಪ್ಟಿ ಏನಿದೆ, ಸೊ ಬ್ರೀಡಿಂಗ್ ಸೀಸನ್ ಬಂದು ಹೆಚ್ಚಾಗಿ ಬೇಸಿಗೆಗಾಲದಲ್ಲಿಲ್ಲ. ಸೊ ಮಳೆಗಾಲ ಬಂತು ಅಂತ ಹೇಳಿದ್ರೆ dengue ಪ್ರಕರಣಗಳು ಹೆಚ್ಚಾಗ್ತಾನೆ ಹೋಗುತ್ತೆ. ಯಾಕಂತ ಹೇಳಿದ್ರೆ ಅದರ ಬ್ರೀಡಿಂಗ್ ಟೈಮ್ ಅಲ್ಲಲ್ಲಿ ನೀರು ಎಲ್ಲಿ ನಿಂತ್ಕೊಳ್ಳುತ್ತೆ. ಸೊ ನೀರು ನಿಲ್ಲುವಲ್ಲಿ ಯಾಕೆ ಈ ಸೊಳ್ಳೆಗಳು ಹೋಗಿ ಬ್ರೀಡಿಂಗ್ ಅನ್ನ ಮಾಡ್ತವೆ ಅಂತ ಹೇಳಿದ್ರೆ ಅದರ ಮೊಟ್ಟೆಗಳನ್ನ ಸುರಕ್ಷಿತವಾಗಿರಿಸಲು ಅದು ನೀರಿನಲ್ಲಿ ಏನು ಬ್ರೀಡಿಂಗ್ ಅನ್ನ ಮಾಡುತ್ತೆ. ಸೊ ಹಾಗಾಗಿ ಅದರ ಮೊಟ್ಟೆಗಳು ನೀರಿನಲ್ಲೇ ಇರೋದು. ಆ ನಂತರದಲ್ಲಿ ಅದು ಏನು ಹಾರಾಟವನ್ನು ನಡೆಸುತ್ತೆ. ಸೊ ಸೇಫ್ ಆಗಿ ಪ್ರೊಟೆಕ್ಟಿವ್ ಆಗಿ ಇಟ್ಕೋಬೇಕು ಅಂತ ಹೇಳಿ ನೀರಿನಲ್ಲೇ ಬ್ರೀಡಿಂಗ್ ಅನ್ನ ಈ ಒಂದು ಇಡೀಸ್ ಈಜಿಪ್ಟಿ ಸೊಳ್ಳೆಗಳು ಅದು ಬರೋಬ್ಬರಿ ಮುನ್ನೂರರಿಂದ ಐನೂರು ಸೊಳ್ಳೆಗಳಿಗೆ ಜನ್ಮವನ್ನ ಕೂಡ ಕೊಡುತ್ತೆ. ಹಾಗೆ ಈ ಸೊಳ್ಳೆ ಕಚ್ಚಿದ ನಾಲ್ಕು ದಿನಗಳ ನಂತರ ನಿಮಗೆ ಏನು dengue ಪರೀಕ್ಷೆ ದೃಢವಾಗುತ್ತೆ. ಎಸ್, ನೀವು ಸೊಳ್ಳೆ ಕಚ್ಚಿ ಯಾವಾಗಪ್ಪ ಸೊ dengue ಹೇಗೆ ಕಾಣಿಸ್ಕೊಳ್ಳುತ್ತೆ, ಎಷ್ಟು ದಿನಗಳ ಅವಧಿ ಬೇಕು ಅನ್ನುವಂಥ ಡೌಟ್ಗಳು ಕೆಲವರಿಗಿರುತ್ತೆ. ಈ ಏಡಿಸ್ ಈಜಿಪ್ಟಿ ಅನ್ನುವಂಥ ಸೊಳ್ಳೆ ಕಚ್ಚಿತು ಅಂತ ಹೇಳಿದ್ರೆ ಫೋರ್ ಡೇಸ್ ನಂತರ ಅಥವಾ ಒನ್ ವೀಕ್ ನಂತರ ಈ ಒಂದು dengue ದೃಢವಾಗೋದು. ಸೊ ಸೊಳ್ಳೆಗಳು ಹುಟ್ಟಿದ ಎರಡು ದಿನಗಳಲ್ಲೇ, ಇದೊಂದು ಪ್ರಮುಖ ವಿಚಾರ ಅಂತಲೇ ಹೇಳ್ಬೋದು, ಹುಟ್ಟಿದ ಎರಡು ದಿನಗಳಲ್ಲಿ ಹಾರಾಟವನ್ನು ಪ್ರಾರಂಭಿಸುತ್ತೆ. ಸೊ ಅಷ್ಟು ಸಾಮರ್ಥ್ಯವನ್ನ ಈ ಏಡಿಸ್ ಈಜಿಪ್ಟಿ ಅನ್ನುವಂಥ ಸೊಳ್ಳೆ ಹೊಂದಿರುತ್ತೆ. ಸೊ ಸೊಳ್ಳೆ ಕಚ್ಚಿದ ತಕ್ಷಣ ನಿಮಗೆ ಯಾವುದೇ ಲಕ್ಷಣಗಳು ಕಾಣೋದಿಲ್ಲ. ಆದರೆ ಕೆಲವು ದಿನಗಳ ನಂತರ ಪರಿಣಾಮ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತೆ. ಹಾಗೆ ಮೂರರಿಂದ ಐದು ದಿನಗಳ ಕಾಲ dengue ಜ್ವರ ಬರುತ್ತೆ. ಈ ಸೊಳ್ಳೆಗಳು ಬೆಳಗ್ಗೆ ಮತ್ತು ಸಂಜೆಯ ವೇಳೆಯಲ್ಲಿ ಮಾತ್ರ ಸಂಚರಿಸುತ್ತವೆ. ಸೊ ಬೆಳಿಗ್ಗೆ ಮತ್ತು ಸಂಜೆ ಸಂಜೆ ಹೆಚ್ಚಾಗಿ ನೀವು ತುಂಬ ಪ್ರೊಟೆಕ್ಟಿವ್ ಆಗಿರಬೇಕು ಅಂತ ಹೇಳುವುದು. ಸೊಳ್ಳೆ ಪರದೆಗಳನ್ನು ಹಚ್ಕೊಳ್ಳೋದು, ಕ್ರೀಮನ್ನು ಹಚ್ಕೊಳ್ಳೋದು, ಆಯಿಲನ್ನು ಹಚ್ಕೊಳ್ಳೋದು. ಸೊ ಇದರಿಂದಾಗಿ ನೀವು ಸೊಳ್ಳೆ ಕಚ್ಚೋದನ್ನು ತಡೆಗಟ್ಟಬಹುದು. ಹಾಗೆಯೇ ಪರದೆಗಳನ್ನು ಬಳಸಬೇಕು. ಸೊ ಇದಿಷ್ಟು ಕೂಡ ಈ ಒಂದು ಈಡೀಸ್ ಈಜಿಪ್ಟಿ ಅನ್ನುವಂಥ ಸೊಳ್ಳೆಯ ಒಂದಿಷ್ಟು ಮಾಹಿತಿ. ಸೊ ಬ್ರೀಡಿಂಗನ್ನು ಹೇಗೆ ಮಾಡುತ್ತೆ, ಸೊ ಎಲ್ಲಿ ಅದರ ಲಾರ್ವೆ ಅಂತ ಹೇಳಿದ್ರೆ ಅದರ ಮೊಟ್ಟೆಗಳನ್ನು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಹಾಗೆಯೇ ಎಷ್ಟು ಈ ಕಚ್ಚೋದ್ರಿಂದ ಸಾವಿಗೆ ಕೂಡ ಈಡಾಗ್ತಾ ಇದ್ದಾರೆ ಸಾಕಷ್ಟು ಸಂಖ್ಯೆ. ಅಂದರೆ ಈಗ ರಾಜ್ಯದಲ್ಲೂ ಕೂಡ ಏಳು ಮಂದಿ dengue ಕಡಿತದಿಂದ ಸಾವನ್ನಪ್ಪಿರುವುದು. ಸೊ ಅದರಲ್ಲೂ ಕೂಡ ಯುವಕರು, ಯುವತಿಯರು. ಸೊ ಮೊನ್ನೆ ಅಷ್ಟೇ ಇಪ್ಪತ್ತಾರು ವರ್ಷದ ಯುವತಿ dengue ಜ್ವರದಿಂದ ಬಳಲಿ ತಮ್ಮ ಜೀವವನ್ನೇ ಕಳೆದುಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಸರ್ಕಾರ ಈಗಾಗಲೇ ಹೊರಡಿಸಿರುವಂತಹ ಎಲ್ಲ ಒಂದು ಮಾಹಿತಿಗಳು, ಅಂದರೆ ಹೇಗೆ ನೀವು ನಿಯಂತ್ರಿಸಬೇಕು, ಯಾವುದೆಲ್ಲ ಲಕ್ಷಣಗಳು, ಹೇಗೆ ತಡೆಗಟ್ಟಬಹುದು ಅನ್ನುವಂಥ ಎಲ್ಲ ಮಾಹಿತಿಯನ್ನು ದಿನದಿಂದ ದಿನಕ್ಕೆ ಎಲ್ಲ ಸೋಷಿಯಲ್ ಸೈಟ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ನೀವು ಕೂಡ ಇದನ್ನು ಪಾಲಿಸಿದರೆ dengue ಜ್ವರದಿಂದ ಮುಕ್ತರಾಗ್ಬೋದು. ಸೊ ಏಡೀಸ್ ಈಜಿಪ್ಟಿ ಸೊಳ್ಳೆಯ ಕಡಿತಕ್ಕೆ ಒಳಗಾಗೋದನ್ನು ತಡೆಗಟ್ಟಬಹುದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತೆ ಮತ್ತೊಂದು ಇನ್ಫಾರ್ಮೇಷನ್ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.